The science of ಪ್ಲಾನಿಂಗ್, ಯೋಜನೆ ಮಾಡೋದು ಹೇಗೆ, ಯಶಸ್ಸಿಗಾಗಿ ಪ್ಲ್ಯಾನಿಂಗ್, ಯೋಜನೆ ಮಾಡೋದು ಹೇಗೆ. ನಾವು ಸಕ್ಸಸ್ ಸೀಕ್ರೆಟ್ನ ವಿಡಿಯೋದಲ್ಲಿ ಸೆಲ್ಫ್ ರಿಯಲೈಸೇಷನ್ ಮೊದಲನೇ ಸೀಕ್ರೆಟು, ಎರಡನೇದು ಗೋಲ್ ಸೆಟ್ಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದು, ಮೂರನೇದು ಪರ್ಪಸ್ ಉದ್ದೇಶ, ನಾಲ್ಕನೇ ಸೀಕ್ರೆಟು ಪ್ಲ್ಯಾನಿಂಗ್. ಸರಿಯಾದ ಪ್ಲ್ಯಾನಿಂಗ್ ಇಲ್ಲ ಅಂದರೆ ಯಶಸ್ಸಿನ ಶಿಖರನ ತಲುಪಲಿಕ್ಕಾಗಲ್ಲ. ಗೋಲ್ ಅಂದರೆ ವಾಟ್, ಏನು ಮಾಡಬೇಕು, ಪರ್ಪಸ್ ಅಂದರೆ ಯಾಕೆ, ಪ್ಲ್ಯಾನಿಂಗ್ ಅಂದರೆ ಹೌ, ಹೇಗೆ ಮಾಡಬೇಕು, what why how, ಏನು ಮಾಡಬೇಕು, ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು. ತುಂಬ ಜನರಿಗೆ ಏನು ಮಾಡಬೇಕು, ಯಾಕೆ ಮಾಡಬೇಕು ಗೊತ್ತಿರುತ್ತೆ, ಹೇಗೆ ಮಾಡಬೇಕು ಯಾರೂ ಹೇಳ್ಕೊಡಲ್ಲ. ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ನಿಮಗೀಗ ನಾಲ್ಕು ದಿವಸ ರಜೆ ಇದೆ, ತಿರುಗಾಡ್ಕೊಂಡು ಬರಬೇಕು, ಒಂದು ಜಾಗ ಫಿಕ್ಸ್ ಮಾಡ್ತೀರಾ, ಪಿಕ್ನಿಕ್ಕಿಗೆ ಹೋಗ್ತೀರಾ, ಹೋಗಲಿಕ್ಕೆ ಪ್ಲ್ಯಾನ್ ಮಾಡ್ತೀರಾ, ಹೇಗೆ ಹೋಗಬೇಕು, ಟ್ರೈನಲ್ಲಿ ಹೋಗ್ಬೇಕಾ, ವಿಮಾನದಲ್ಲಿ ಹೋಗ್ಬೇಕಾ, ಕಾರಲ್ಲಿ ಹೋಗ್ಬೇಕಾ, ಬಸ್ಸಲ್ಲಿ ಹೋಗ್ಬೇಕಾ, ನಡ್ಕೊಂಡು ಹೋಗ್ಬೇಕಾ, ಟ್ರೈನಲ್ಲಿ ಹೋದರೆ ಏನೇನು ತಗೊಂಡು ಹೋಗಬೇಕು, ಕಾರಲ್ಲಿ ಹೋದರೆ ಏನೇನು ತಗೊಂಡು ಹೋಗ್ಬೇಕು, ಎಲ್ಲ ಪ್ಲ್ಯಾನ್ ಮಾಡ್ಕೋತೀರಾ. ಸಿಚುವೇಶನ್ ಹೇಗಿರ್ತದೋ ಅದಕ್ಕೆಲ್ಲದಕ್ಕೂ ತಯಾರಿ ಮಾಡ್ಕೊಂಡಿರ್ತೀರ. ಅದನ್ನೇ ಪ್ಲ್ಯಾನಿಂಗ್ ಅನ್ನೋದು. ನಾವು ಸರಿಯಾಗಿ ಪ್ಲ್ಯಾನಿಂಗ್ ಮಾಡಿಲ್ಲ ಅಂದರೆ ಅಲ್ಲಿ ಇಕ್ಕಷ್ಟ ಅನುಭವಿಸಬೇಕಾಗಿ ಬರ್ಬೋದು. ಪ್ಲ್ಯಾನಿಂಗ್ ಅಂದರೆ ಪ್ರಿಪರೇಷನ್ ಅಂತ ಅರ್ಥ. ಅಂದರೆ ಏನಾದರೂ ಚಾಲೆಂಜ್ ಬಂದರೆ ನಾವು ಅದನ್ನು ಯಾವ ರೀತಿ ಪರಿಹಾರ ಮಾಡ್ಕೋಬೋದು ಅಂತ. ನಾವು ಬರೀ ಗೋಲ್ ಸೆಟ್ ಮಾಡಿಬಿಟ್ರೆ ಅಚೀವ್ ಆಗಲ್ಲ, ಕನಸು ಕಂಡ್ರೆ ಅಚೀವ್ ಆಗಲ್ಲ. ಗೋಲ್ ಅಚೀವ್ ಆಗಲಿಕ್ಕೆ ಆ್ಯಕ್ಟಿವಿಟಿ ಮುಖ್ಯ, ಏನಾದರೂ ಮಾಡಬೇಕಾಗತ್ತೆ, ಮಾಡೋದು ಮುಖ್ಯ. ಹಾಗಂತ ಏನಾದರೂ ಮಾಡ್ತಾಯಿದ್ರೆ ಗುರಿ ಸೆಟ್ ಗುರಿ ಪೂರ್ಣ ಆಗಲ್ಲ. ಗುರಿಗೆ ಕನೆಕ್ಟ್ ಆಗುವಂಥ ಆ್ಯಕ್ಟಿವಿಟಿನ ಮಾಡಬೇಕಾಗತ್ತೆ. ಕೆಲಸ ಎಲ್ಲರೂ ಮಾಡ್ತಾರೆ, ಎಂಟು ಅವರ್ ಮಾಡ್ತಾರೆ, ಹನ್ನೆರಡು ಅವರ್ ಮಾಡ್ತಾರೆ. ಆದರೆ ಗುರಿಗೆ ಕನೆಕ್ಟ್ ಆಗುವ ಕೆಲಸ ಎಷ್ಟು ಜನ ಮಾಡ್ತಾರೆ? ಮೊದಲು ಮಾಡಬೇಕಾದಂಥ ಕೆಲಸ ಏನಂದರೆ ಕನೆಕ್ಷನ್ ಹುಡ್ಕೋದು. ಬೇಡದ ಕಾರ್ಯ, ತಪ್ಪಾದ ಆ್ಯಕ್ಟಿವಿಟಿ ನಮ್ಮ ಜೀವನದಿಂದ ತೆಗಿಬೇಕಾಗತ್ತೆ. ಆವಾಗ ಸರಿಯಾದ ಕನೆಕ್ಷನ್ ಸಿಗ್ತದೆ. ಉದಾಹರಣೆ ಹೇಳಬೇಕಂದ್ರೆ, ನೀವು ಮಾಡ್ತಾ ಇರೋ ಕೆಲಸದಲ್ಲಿ ನೀವು ಇಂಪ್ರೂವ್ಮೆಂಟ್ ಕಾಣಬೇಕಂದ್ರೆ ನೀವು ಸಹ ಕೆಲಸಗಾರ ಜೊತೆ ಹರಟೆ ಹೊಡ್ಕೊಂಡು ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು ಬೇಡದ ವಿಚಾರ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಪ್ರಮೋಷನ್ ಸಿಗಲ್ಲ. ನೀವು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡಬೇಕಾಗತ್ತೆ. ಯಾವ ಕೆಲಸ ನನ್ನನ್ನು ಅಲ್ಲಿ ಕನೆಕ್ಷನ್ ಕೊಡುತ್ತೆ, ಯಾವ ಕೆಲಸ ನನ್ನನ್ನು ಅದರಿಂದ ದೂರ ತಗೊಂಡು ಹೋಗ್ತಾ ಇದೆ ಅನ್ನೋದನ್ನು ನೀವು ಪ್ಲ್ಯಾನಿಂಗ್ ಮಾಡ್ಕೋಬೇಕಾಗತ್ತೆ. ತುಂಬ ಜನ ಹೇಳ್ತಾರೆ, ನಾನು ಸುಮಾರು ವರ್ಷದಿಂದ ಕಷ್ಟ ಬೀಳ್ತಾ ಇದ್ದೀನಿ, ಸಕ್ಸಸ್ ಸಿಗ್ತಾ ಇಲ್ಲ ಅಂತ. ಹೇಗೆ ಸಿಗ್ಲಿಕ್ಕೆ ಸಾಧ್ಯ? ಸರಿಯಾದ ಕೆಲಸ ಮಾಡ್ತಾಯಿದ್ದೀರಾ, ಆ ಗುರಿಗೆ ಸಂಬಂಧಪಟ್ಟಂಥ ಕನೆಕ್ಷನ್ ಇದೆಯಾ, ಅದು ಮುಖ್ಯ ಆಗುತ್ತೆ. ಗುರಿಗೆ ಕನೆಕ್ಷನ್ ಆಗುವಂಥ ಆ್ಯಕ್ಟಿವಿಟೀಸ್ ನೀವು ಮಾಡ್ತಾ ಇಲ್ಲ ಅಂದರೆ ನೀವು ಏನು ಕೆಲಸ ಮಾಡಿದ್ರೂ ವೇಸ್ಟ್ ಆಗುತ್ತೆ. ಮೊದಲು ಮಾಡಬೇಕಾಗಿದ್ದು ಏನಂದರೆ ಕನೆಕ್ಷನ್ ಹುಡುಕ್ಬೇಕಾಗತ್ತೆ. ಏನು ಬೇಡದ ಕೆಲಸ ನಾನು ಮಾಡ್ತಾಯಿದ್ದೀನಿ ಅದರ ಲಿಸ್ಟ್ ಮಾಡ್ಕೊಳ್ಳಿ. ಇವತ್ತೇ ಕೂತ್ಕೊಂಡು ಲಿಸ್ಟ್ ಮಾಡ್ಕೊಳ್ಳಿ, ಏನೇನು ಕೆಲಸ ನಾನು ಮಾಡ್ತಾಯಿದ್ದೀನಿ, ಸುಮ್ಮನೆ ಮೊಬೈಲ್ ಸ್ಕ್ರೋಲ್ ಮಾಡ್ತಾಯಿದ್ದೀನಾ, ಗಾಸಿಪ್ ಮಾಡ್ತಾಯಿದ್ದೀನಾ, ಯಾರ ಜೊತೆ ಹರಟೆ ಹೊಡಿತಾ ಇದ್ದೀನಾ, ಏನೇನು ಬೇಡದ ಕೆಲಸನ ಮಾಡ್ತಾಯಿದ್ದೀನಿ, ಇದರಿಂದ ನನ್ನ ಗುರಿಗೆ ಕನೆಕ್ಷನ್ ಆಗ್ಲಿಕ್ಕೆ ಆಗ್ತಾಯಿಲ್ಲ ಅಂತಂದನ್ನು ನಿಮ್ಮ ಲೈಫಿಂದ ತೆಗೆದಾಕಬೇಕಾಗತ್ತೆ. ಒಂದು ರಿಮೂವ್ ಮಾಡಬೇಕು, ಆಗಲ್ವಾ ರೆಡ್ಯೂಸ್ ಮಾಡಬೇಕು, ಕಡಿಮೆ ಆದರೆ ಮಾಡ್ಕೋಬೇಕಾಗತ್ತೆ. ಆವಾಗಲೇ ಒಂದು ಸ್ಪೇಸ್ ಕ್ರಿಯೇಟ್ ಆಗುತ್ತೆ, ಸರಿಯಾದ ಕನೆಕ್ಷನ್ ಸ್ಥಾಪಿತ ಆಗುತ್ತೆ. Distance between you and your goal, ನಿಮ್ಮ ಗುರಿ ನಿಮ್ಮಿಂದ ಎಷ್ಟು ದೂರದಲ್ಲಿದೆ ಅನ್ನೋದು ನಿಮಗೂ ಅರ್ಥ ಆಗಿರಬೇಕು. ನಾನು ಯಾವ್ಯಾವ ಆ್ಯಕ್ಷನ್ ತೊಗೊಂಡ್ರೆ ಗುರಿ ಹತ್ರ ಮುಟ್ತೀನಿ, ಅದ್ರ ಬಗ್ಗೆ ಸರಿಯಾದ ಪ್ಲ್ಯಾನಿಂಗ್ ಇರಬೇಕು, ಮ್ಯಾಪಿಂಗ್ ಇರಬೇಕು, ನಕ್ಷೆ ಇರಬೇಕು. ಮ್ಯಾಪ್ ನೋಡಿದಾಗ ಗೊತ್ತಾಗಬೇಕು ನಾನು ಗುರಿಯಿಂದ ಎಷ್ಟು ದೂರ ಇದ್ದೀನಿ ಅಂತ. ದೂರ ಇದ್ದರೆ ಒಂಥರ ಕಸಿವಿಸಿ ಆಗುತ್ತೆ, ಆವಾಗ ನೀವು ಸ್ಪೀಡಪ್ ಆಗ್ತೀರಾ. ನಿಮಗೆ ಗುರಿ ಗುರಿಯಿಂದ ಎಷ್ಟು ದೂರ ಇದ್ದೀರಾ ಏನೂ ಗೊತ್ತಿಲ್ಲ ಅಂದರೆ ನೀವು ಬೇಗ ಗುರಿ ತಲುಪಲ್ಲ. ಅದೇ ನಿಮಗೆ ಡಿಸ್ಟೆನ್ಸ್ ಗೊತ್ತಿದ್ದರೆ, ಎಷ್ಟು ದೂರ ಇದ್ದೀನಿ ಅನ್ನೋದು ಗೊತ್ತಾದರೆ ನೀವು ಸ್ಪೀಡಪ್ ಆಗ್ತೀರಾ, ಕಲಿತೀರಾ, ಅದಕ್ಕೆ ಬೇಕಾದಂಥ ತಯಾರಿ ಮಾಡ್ಕೋತೀರಾ. ಇದನ್ನೇ ಪ್ಲ್ಯಾನಿಂಗ್ ಅನ್ನೋದು. ನೀವು ಪ್ಲ್ಯಾನಿಂಗ್ ಮಾಡಬೇಕಂದ್ರೆ ನಾಲ್ಕು ಪಾಯಿಂಟ್ನ ನೀವು ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ. ಮೊದಲನೇದು, ನೀವೀಗ ಎಲ್ಲಿದ್ದೀರಾ, ವೇರ್ are you. ಎರಡನೇದು, ಎಲ್ಲಿಗೆ ಹೋಗ್ತಾ ಇದ್ದೀರಾ, ವೇರ್ are you going. ಮೂರನೇದು, ಎಲ್ಲಿಗೆ ಹೋಗ್ಲಿಕ್ಕೆ ಬಯಸ್ತಾ ಇದ್ದೀರಾ. ನಾಲ್ಕನೇದು, ನೀವು ಅಲ್ಲಿಗೆ ಹೇಗೆ ತಲುಪ್ತೀರಾ. ಪ್ಲ್ಯಾನಿಂಗ್ ಮಾಡಬೇಕಾದ್ರೆ ಇದಕ್ಕೆ ಉತ್ತರ ನಿಮಗೆ ಪರ್ಫೆಕ್ಟಾಗಿ ಕ್ಲಿಯರಾಗಿ ಗೊತ್ತಿರಬೇಕು. ಇನ್ನು ನಾಲ್ಕು ಪ್ರಶ್ನೆ ಮತ್ತೆ ಕೇಳ್ಕೋಬೇಕು. ಏನು ಮಾಡಬೇಕು, ವಾಟ್, ಯಾವಾಗ ಮಾಡಬೇಕು, ವೆನ್, ಹೇಗೆ ಮಾಡಬೇಕು, ಹೌ, ಯಾರು ಮಾಡ್ತಾರೆ, ಹೂ. ಇದಕ್ಕೆ ಕ್ಲಿಯರ್ ಕಟ್ ಆನ್ಸರ್ ಗೊತ್ತಿದ್ದರೆ ನಿಮ್ಮ ಪ್ಲ್ಯಾನಿಂಗ್ ಸರಿಯಾಗಿ ಆಗ್ತದೆ. ನೀವು ಸರಿಯಾದ ಪ್ಲ್ಯಾನಿಂಗ್ ಮಾಡ್ಕೊಂಡ್ಮೇಲೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ನೀವೀಗ ಏನು ಮಾಡ್ತಾ ಇದ್ದೀರಾ, ಏನು ಮಾಡಬೇಕಾಗಿತ್ತು ಅನ್ನೋದರ ಮಧ್ಯನ ಗ್ಯಾಪ್ ಏನಿದೆ ಆ ಫಿಲಪ್ ಮಾಡಿಕೊಂಡ್ರೆ ನೀವು ಸರಿಯಾಗಿ ಸಕ್ಸಸ್ ಕಡೆಗೆ ತಲುಪ್ತೀರ. ಈ ಎಲ್ಲ ಪ್ರೊಸೀಜರ್ನ ಫಾಲೋ ಮಾಡಿಕೊಂಡು ನೀವೊಂದು ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಮಾಡ್ತೀರಾ. ಅದು ಹೇಗಿರಬೇಕಂದ್ರೆ ಆರ್ಟ್, ಈ ಒಂದು ಫಾರ್ಮುಲಾನ ಯೂಸ್ ಮಾಡ್ಬೇಕು ನೀವು. ಆರ್ಟ್ ಅಂದರೆ ಎ ಅಟೆನೇಬಲ್, ಅಂದರೆ ನೀವೊಂದು ಪ್ರಾಪ್ತಿ ಮಾಡುವ ಒಂದು ಕೆಪಾಸಿಟಿ ಇರಬೇಕು ನಿಮಗೆ. ಎರಡನೇದು ರಿಲೆವೆಂಟ್, ಸರಿಯಾದ ಒಂದು ಕನೆಕ್ಷನ್, ಸಂಬಂಧಪಟ್ಟ ಕನೆಕ್ಷನ್ ಹೊಂದಿರಬೇಕು. ಮೂರನೇದು ಟೈಮ್ಲಿ, ನಿಮ್ಮ ಹತ್ರ ಅದನ್ನು ಮಾಡಲಿಕ್ಕೆ ಸಮಯ ಇದೆಯಾ ಇಲ್ವಾ ಅದನ್ನು ಒಂದು ಸ್ಪಷ್ಟ ಚಿತ್ರಣ ಮೂಡಿಸ್ಕೊಂಡಿರ್ಬೇಕಾಗತ್ತೆ. ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕಾಗತ್ತೆ. ನೀವು ಆ ಕೆಲಸಕ್ಕೆ ಐದು ಅವರು ಟೈಮ್ ಸೆಟ್ ಮಾಡ್ಕೊಂಡಿರ್ತೀರ. ನೀವು ಈ ಕೆಲಸದ ಬ್ಯುಸಿ ಮಧ್ಯೆ ಐದು ಅವರ್ ಟೈಮ್ ಕೊಡಲಿಕ್ಕಾಗಲ್ಲ, ಅದು ಯಾವ ರೀತಿ ಪೂರ್ಣ ಆಗ್ಲಿಕ್ಕೆ ಸಾಧ್ಯ? ಹಾಗಾಗಿ ಟೈಮಲ್ಲಿ ನಿಮ್ಮ ಹತ್ರ ಸಮಯ ಇದೆಯಾ ಇಲ್ವಾ ಅದನ್ನು ಫಸ್ಟು ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ಬೇಕು ನೀವು. ತುಂಬ ಜನ ಈ ರೀತಿ ಪ್ಲ್ಯಾನ್ ಮಾಡಲ್ಲ, ಈ ಸಣ್ಣ ಸಣ್ಣ ಸೂಕ್ಷ್ಮನ ಗಮನಿಸಲ್ಲ, ಹಾಗಾಗಿ ಫೇಲ್ ಆಗ್ತಾರೆ. ಮೂರು ಥರದ ಲೀಡರು ನಾವು ಕಾಣ್ಬೋದು. ಮೊದಲನೇ ಥರದವ್ರಂದರೆ ಒಳ್ಳೆ ಪ್ಲ್ಯಾನ್ ಮಾಡ್ತಾರೆ, ಖತರ್ನಾಕ್ ಪ್ಲ್ಯಾನ್ ಮಾಡ್ತಾರೆ, ಎಕ್ಸ್ಟ್ರಾರ್ಡಿನರಿ ಪ್ಲ್ಯಾನ್ ಮಾಡ್ತಾರೆ, ಆದರೆ ಇಂಪ್ಲಿಮೆಂಟ್ ಮಾಡಲ್ಲ. ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಒಂದನೇ ತಾರೀಕಿನ ಮಾಡೋಣ, ನೆಕ್ಸ್ಟ್ ವೀಕ್ ಮಾಡೋಣ, ಮುಂದುವರಿಸ್ತಾ ಇರೋದು, ಪ್ರೋಕಾಸ್ಟಿನೇಷನ್ ಮಾಡ್ತಾ ಇರೋಂಥವ್ರು. ಇಂಥವರಿಗೆ ಪರಿಹಾರ ಗುರುಮಂತ್ರ ಏನಂದರೆ ಒಂದೇ ಪ್ರಶ್ನೆ ಕೇಳ್ಕೋಬೇಕು, ಇವತ್ತಿಂದ ಯಾಕಿಲ್ಲ. ಎರಡನೇ ಥರದ ಲೀಡರು, ಇವರು ಖತರ್ನಾಕ್ ಪ್ಲ್ಯಾನ್ ಮಾಡ್ತಾರೆ, ಇಂಪ್ಲಿಮೆಂಟು ಮಾಡ್ತಾರೆ, ಡಿಲೇ ಮಾಡಲ್ಲ, ಮುಂದುವರಿತಾರೆ. ಆದರೆ ದಿನ ಕಳೀತಾ ಇದ್ದಾಗೆ ಬೇಜವಾಬ್ದಾರಿ, ಪ್ಲ್ಯಾನ್ ಚೇಂಜ್ ಮಾಡ್ತಾರೆ, ಗುರಿ ಚೇಂಜ್ ಮಾಡ್ತಾರೆ. ಇನ್ನು ಮೂರನೇ ಥರದವರು, ಇವರು ವಿಜೇತರು. ಇವರು ಪ್ಲ್ಯಾನಿಂಗ್ ಮಾಡ್ತಾರೆ, ಫಾಲೋ ಮಾಡ್ತಾರೆ, ಅಚೀವ್ ಮಾಡ್ತಾರೆ, ಅಚೀವ್ ಮಾಡಿದ್ದನ್ನು ಅಪ್ರಿಷಿಯೇಟ್ ಮಾಡ್ಕೊಳ್ತಾರೆ, ಎಲ್ಲಿ ಮಿಸ್ಟೇಕ್ ಆಯಿತು ಅದನ್ನು ಸರಿ ಮಾಡ್ಕೊಳ್ತಾರೆ. ಇವರ ಎನರ್ಜಿ ಕಡಿಮೆ ಆಗಲ್ಲ, ಎಕ್ಸೈಟ್ಮೆಂಟ್ ಕಡಿಮೆ ಆಗಲ್ಲ. ಇವರೇ ನಿಜವಾಗಲೂ ವಿಜೇತರು.